ಇಂದಿರಾ ಗಾಂಧಿ ಅವರಿಗೆ ಮಹಾರಾಣಿ ಗಾಯತ್ರಿ ದೇವಿ ಮೇಲೆ ಇದ್ದ ದ್ವೇಷಕ್ಕೆ ಕಾರಣವೇನು? ಗಾಯತ್ರಿ ದೇವಿ ಅರಮನೆ ಲೂಟಿ ಮಾಡಿದ್ದ ಇಂದಿರಾ ಗಾಂಧಿ. ಆರು ತಿಂಗಳ ಕಾಲ ಸೆರೆಮನೆಯಲ್ಲಿ ನರಕ ಅನುಭವಿಸಿದ್ದ ಗಾಯತ್ರಿ ದೇವಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗಾಯತ್ರಿ ದೇವಿ ಯಾರು? ಇಂದಿರಾ ಗಾಂಧಿಗೆ ಗಾಯತ್ರಿ ದೇವಿಯ ಮೇಲೆ ಇದ್ದ ದ್ವೇಷ ಎಂತಹದ್ದು? ಇಂದಿರಾ ಗಾಂಧಿಯು ಗಾಯತ್ರಿ ದೇವಿಯ ಅರಮನೆಯನ್ನು ಲೂಟಿ ಮಾಡಲು ಕಾರಣವೇನು ಎಂಬಿತ್ಯಾದಿ ವಿವರಗಳನ್ನು ನೋಡೋಣ. ನಾನು ನಿಮ್ಮ ಕೃತಿ. ಗಾಯತ್ರಿ ದೇವಿಯ ಪರಿಚಯ. ಗಾಯತ್ರಿ ದೇವಿಯವರು ಹಿಂದೂ ಧರ್ಮದಲ್ಲಿ ಮೇ ಇಪ್ಪತ್ಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇಂಗ್ಲೆಂಡ್ನಲ್ಲಿ ಜನಿಸಿದರು. ಇವರ ತಂದೆ ಪಶ್ಚಿಮ ಬಂಗಾಳದ ಕೂಚ ಬೆಹಾರ್ ಸಾಮ್ರಾಜ್ಯದ ಮಹಾರಾಜ ಜಿತೇಂದ್ರ ನಾರಾಯಣ ಮತ್ತು ತಾಯಿ ಮಹಾರಾಣಿ ಇಂದಿರಾದೇವಿ. ಗಾಯತ್ರಿ ದೇವಿಯವರು ಕೇವಲ ಹತ್ತೊಂಬತ್ತು ವರ್ಷದವರಿದ್ದಾಗ ಜೈಪುರದ ರಾಜ್ಕುಮಾರ ಮಾನಸಿಂಗ್ ಅವರೊಂದಿಗೆ ಮದುವೆಯಾಗಿ ಅವರ ಮೂರನೇ ಹೆಂಡತಿಯಾಗಿ ಜೈಪುರಕ್ಕೆ ಕಾಲಿಟ್ಟರು. ಇಂದಿರಾ ಗಾಂಧಿಯೊಂದಿಗೆ ಗಾಯತ್ರಿ ದೇವಿಯ ಸ್ನೇಹ. ಸ್ನೇಹಿತರೆ, ಗಾಯತ್ರಿ ದೇವಿ ಹಾಗೂ ಇಂದಿರಾ ಗಾಂಧಿಯವರು ಒಟ್ಟಿಗೆ ಒಂದೇ ಶಾಲೆಯಲ್ಲಿ ಓದುತ್ತಿದ್ದರು. ಪಶ್ಚಿಮ ಬಂಗಾಳದಲ್ಲಿ ರವೀಂದ್ರನಾಥ ಟ್ಯಾಗೋರ್ ಅವರು ಸ್ಥಾಪಿಸಿದ ಪಥಭವನ್ ಶಾಲೆಯಲ್ಲಿ ಇಬ್ಬರೂ ಒಟ್ಟಿಗೆ ಓದುತ್ತಿದ್ದರು. ಗಾಯತ್ರಿ ದೇವಿಯ ಸೌಂದರ್ಯ, ಅವಳ ಜಾಣ್ಮೆ, ಬುದ್ಧಿವಂತಿಕೆ, ಮಾತುಗಾರಿಕೆ, ಚತುರತೆ ಹಾಗೂ ಅವಳ ಐಷಾರಾಮಿ ಜೀವನ ನೋಡಿ ಇಂದಿರಾ ಗಾಂಧಿಯವರು ಅಸೂಯೆ ಪಡುತ್ತಿದ್ದರು. ಗಾಯತ್ರಿ ದೇವಿ ಮೂಲತಃ ರಾಜಸ್ಥಾನದ ಅತ್ಯಂತ ಶ್ರೀಮಂತ ರಾಜಮನೆತನದವರಾಗಿದ್ದರು ಮತ್ತು ಇವರ ಪೂರ್ವಜರು ಮಹಾಪರಾಕ್ರಮಿಗಳಾಗಿದ್ದರು. ಪ್ರತಿಷ್ಠಿತ ವೋಗ್ ಮ್ಯಾಗಜೀನ್ನಿಂದ ವಿಶ್ವದ ಹತ್ತು ಅತ್ಯಂತ ಸುಂದರ ಮಹಿಳೆಯರಲ್ಲಿ ಒಬ್ಬರು ಎಂದು ಗಾಯತ್ರಿ ದೇವಿ ಕರೆಸಿಕೊಂಡಿದ್ದರು. ಅವರ ದುಬಾರಿ ವಸ್ತುಗಳ ಖರೀದಿ, ದುಬಾರಿ ಉಡುಗೆಗಳು ಹಾಗೂ ಆಭರಣಗಳು, ಐದು ನೂರು ಸೇವಕರಿರುವ ಅರಮನೆಯಲ್ಲಿ ವಾಸ ಓಡಾಡುವುದಕ್ಕೆ ಐಷಾರಾಮಿ ಕಾರುಗಳು, ಇದನ್ನೆಲ್ಲ ನೋಡಿ ಇಂದಿರಾ ಗಾಂಧಿಯವರಿಗೆ ಗಾಯತ್ರಿ ದೇವಿಯ ಅವರ ಬಗ್ಗೆ ದ್ವೇಷ ಮನೆ ಮಾಡಿತ್ತು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಗಾಯತ್ರಿ ದೇವಿ ಅವರು ಜೈಪುರದಿಂದ ಲೋಕಸಭೆ ಚುನಾವಣೆಗೆ ಜನತಾ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದರು. ಈ ಗೆಲುವನ್ನು ಇಂದಿರಾ ಗಾಂಧಿಯವರಿಗೆ ತಡೆದುಕೊಳ್ಳಲಾಗಲಿಲ್ಲ. ತಮ್ಮ ವಿರೋಧ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದಿದ್ದರಿಂದ ಇಂದಿರಾ ಗಾಂಧಿಯವರು ಗಾಯತ್ರಿ ದೇವಿಯವರ ಮೇಲೆ ಇನ್ನಷ್ಟು ದ್ವೇಷವನ್ನು ಹೆಚ್ಚಿಸಿಕೊಂಡರು. ಗಾಯತ್ರಿ ದೇವಿ ಅವರು ಮೂರು ಬಾರಿ ಸಂಸದೆಯಾಗಿದ್ದರು. ಸಂಸತ್ತಿನಲ್ಲಿ ಗಾಯತ್ರಿ ದೇವಿ ಅವರ ಉಪಸ್ಥಿತಿಯು ಇಂದಿರಾ ಗಾಂಧಿಯವರಿಗೆ ದೊಡ್ಡ ಕಿರಿಕಿರಿಯನ್ನು ಉಂಟುಮಾಡಿತು. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಗಾಯತ್ರಿ ದೇವಿಗೆ ಪಕ್ಷಕ್ಕೆ ಸೇರಲು ಅವಕಾಶ ನೀಡಿದರು. ಆದರೆ ಗಾಯತ್ರಿ ದೇವಿಯವರು ಇದನ್ನು ನಿರಾಕರಿಸಿದ್ದು ಇಂದಿರಾ ಗಾಂಧಿಯವರನ್ನು ಮತ್ತಷ್ಟು ಕೆರಳಿಸಿತು. ಹೀಗೆ ದಿನದಿಂದ ದಿನಕ್ಕೆ ಗಾಯತ್ರಿ ದೇವಿಯವರ ಏಳಿಗೆಯನ್ನು ಇಂದಿರಾ ಗಾಂಧಿಯವರಿಗೆ ಸಹಿಸಲು ಆಗುತ್ತಿರಲಿಲ್ಲ. ಮಹಾರಾಣಿ ಗಾಯತ್ರಿ ದೇವಿ ಜೈಲು ಪಾಲು, ಜೈಲಲ್ಲಿ ನರಕಯಾತನೆ.
ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ಹಲವಾರು ರಾಜಕೀಯ ವ್ಯಕ್ತಿಗಳು, ವಿರೋಧ ಪಕ್ಷದವರು, ಪತ್ರಕರ್ತರು ತಮಗಾಗದವರನ್ನು ಇಂದಿರಾ ಜೈಲಿಗಟ್ಟುತ್ತಾರೆ. ಅವರಲ್ಲಿ ಈ ಗಾಯತ್ರಿ ದೇವಿಯವರು ಕೂಡ ಒಬ್ಬರು. ಆಗ ಗಾಯತ್ರಿ ದೇವಿಗೆ ಐವತ್ತಾರು ವರ್ಷ. ಔರಂಗಜೇಬ್ ರಸ್ತೆಯಲ್ಲಿರುವ ಗಾಯತ್ರಿ ದೇವಿ ಅವರ ಮನೆಯ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ನಡೆಸುತ್ತಾರೆ. ಅವರು ಅಘೋಷಿತ ಚಿನ್ನ ಮತ್ತು ಸಂಪತ್ತಿನ ಆರೋಪದ ಮೇಲೆ ವಿದೇಶಿ ವಿನಿಮಯ ಸಂರಕ್ಷಣೆ ಮತ್ತು ಕಳ್ಳಸಾಗಣೆ ತಡೆ ಕಾಯ್ದೆ ಅಡಿಯಲ್ಲಿ ಬಂಧನವನ್ನು ಎದುರಿಸುತ್ತಿದ್ದಾರೆ ಎಂದು ಪಬ್ಲಿಕ್ಗೆ ತಿಳಿಸುತ್ತಾರೆ. ಗಾಯತ್ರಿ ದೇವಿಯವರು ತಿಹಾರ್ ಜೈಲಿನಲ್ಲಿ ಆರು ತಿಂಗಳುಗಳನ್ನು ಕಳೆಯುತ್ತಾರೆ. ತಿಹಾರ್ ಜೈಲು ಮೀನಿನ ಮಾರುಕಟ್ಟೆ ಇದ್ದಂತೆ. ಅದು ಕಳ್ಳರು, ಇಲಿಗಳು ಮತ್ತು ವೇಶ್ಯೆಯರಿಂದ ತುಂಬಿ ಹೋಗಿದೆ. ನನ್ನನ್ನು ಇಂತಹ ಹೊಲಸು ಜೈಲಿನಲ್ಲಿ ಇರಿಸಿದ್ದರು ಎಂದು ಗಾಯತ್ರಿ ದೇವಿಯವರು ರಿಲೀಸ್ ಆದ ನಂತರ ಮಾಧ್ಯಮಕ್ಕೆ ಹೇಳಿಕೆ ನೀಡುತ್ತಾರೆ. ಜೈಲಿನಲ್ಲಿ ಹತ್ತು ಕೆಜಿ ತೂಕವನ್ನು ಕಳೆದುಕೊಂಡಿದ್ದರು ಮತ್ತು ತಮ್ಮ ಅನಾರೋಗ್ಯದ ಕಾರಣಗಳಿಂದಾಗಿ ಬಿಡುಗಡೆ ಮಾಡಬೇಕೆಂದು ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಮನವಿ ಮಾಡಿಕೊಳ್ಳುತ್ತಾರೆ. ಗಾಯತ್ರಿ ದೇವಿ ಅರಮನೆ ಲೂಟಿ, ಪ್ರಧಾನಿ ಇಂದಿರಾ ಮೇಲೆ ಗಂಭೀರ ಆರೋಪ. ಸ್ನೇಹಿತರೆ, ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯವರು ಗಾಯತ್ರಿದೇವಿ ಅವರ ಅರಮನೆಯ ಮೇಲೆ ದಾಳಿ ಮಾಡಿಸಿ ಕೋಟ್ಯಾಂತರ ರೂಪಾಯಿಗಳ ಹಣ, ಕೆಜಿಗಟ್ಟಲೆ ಚಿನ್ನ, ಬೆಳ್ಳಿ ಹಾಗೂ ದುಬಾರಿ ವಸ್ತುಗಳನ್ನು ರಾತ್ರೋರಾತ್ರಿ ಗುಪ್ತ ಸ್ಥಳಕ್ಕೆ ಸಾಗಿಸಿದ್ದರು ಎಂಬ ಆರೋಪಕ್ಕೆ ಹಲವಾರು ದಾಖಲೆಗಳು ಪುಷ್ಟಿ ನೀಡುತ್ತವೆ. ತುರ್ತು ಪರಿಸ್ಥಿತಿಯಲ್ಲಿ ಗಾಯತ್ರಿ ದೇವಿಯವರು ಜೈಲಿನಲ್ಲಿ ಇದ್ದಾಗ ಇಂದಿರಾ ಗಾಂಧಿಯವರು ಗಾಯತ್ರಿದೇವಿ ಅವರ ರಾಜಮನೆತನಕ್ಕೆ ಸಂಬಂಧಿಸಿದ ಹಲವಾರು ದುಬಾರಿ ವಸ್ತುಗಳನ್ನು ವಶಪಡಿಸಿಕೊಳ್ಳಲು ಸರ್ಕಾರಕ್ಕೂ ತಿಳಿಸದೆ ಅಕ್ರಮವಾಗಿ ಬೇರೆ ಕಡೆ ಸಾಗಿಸಿದ್ದರು ಎಂದು ಆ ಆಪರೇಷನ್ ತಂಡದಲ್ಲಿದ್ದ ಒಬ್ಬ ಸೈನಿಕ ಹೇಳಿಕೊಂಡಿದ್ದಾರೆ. ಕೇವಲ ಗಾಯತ್ರಿ ಅವರಷ್ಟೇ ಅಲ್ಲ, ಅವರ ಇಡೀ ಕುಟುಂಬದವರನ್ನು ಜೈಲಿಗಟ್ಟಿ ಅವರ ಮನೆಯಲ್ಲಿ ನಿಧಿ ಸಂಶೋಧನೆ ನಡೆಸಿ ತನಗೆ ನಿಷ್ಠರಾದ ಸೈನಿಕ ತುಕಡಿ ಒಂದನ್ನು ಅರಮನೆಗೆ ಕಳಿಸಿ ಹತ್ತು ಟ್ರಕ್ಗಳಲ್ಲಿ ರಾತ್ರೋರಾತ್ರಿ ಜೈಪುರದಿಂದ ದೆಹಲಿಗೆ ಜೀರೋ ಟ್ರಾಫಿಕ್ ಮಾಡಿಸಿ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಾಗಿಸುತ್ತಾರೆ. ಅರಮನೆಯ ಈ ಅಪಾರವಾದ ಸಂಪತ್ತು ಸರ್ಕಾರಕ್ಕೂ ತಿಳಿಯದೆ ಎಲ್ಲಿ ಹೋಯಿತು ಎಂಬುದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿತ್ತು. ಅದಕ್ಕೆ ಯಾವುದೇ ಉತ್ತರ ಸಿಕ್ಕಿರಲಿಲ್ಲ. ಎಂಟು ನೂರು ಕೆಜಿ ಚಿನ್ನಕ್ಕಾಗಿ ಗಾಯತ್ರಿ ದೇವಿ ವಾರಸುದಾರರ ಹೋರಾಟ, ಕೋರ್ಟ್ಗೆ ಮೊರೆ. IT ಅಧಿಕಾರಿಗಳು ರಾಜ ಮನೆತನಕ್ಕೆ ಸಂಬಂಧಿಸಿದ ಎಂಟು ನೂರು ಕೆಜಿ ಚಿನ್ನವನ್ನು ಅಘೋಷಿತವಾಗಿ ಇಟ್ಟುಕೊಂಡಿದ್ದಾರೆ ಎಂಬುದಕ್ಕೆ ಸಂಬಂಧಿಸಿದಂತೆ ಗಾಯತ್ರಿ ದೇವಿ ವಾರಸುದಾರರು ಕೋರ್ಟ್ ಮೊರೆ ಹೋಗಿದ್ದರು. ಮೂವತ್ತೈದು ವರ್ಷಗಳಿಂದ ನಡೆದು ಬಂದಿದ್ದ ಈ ಪ್ರಕರಣಕ್ಕೆ ಎರಡು ಸಾವಿರದ ಹತ್ತರಲ್ಲಿ ಕೋರ್ಟ್ ಅಂತಿಮ ತೀರ್ಪನ್ನು ಕೊಟ್ಟಿತ್ತು. ಗಾಯತ್ರಿ ದೇವಿ ಕುಟುಂಬಸ್ಥರಿಗೆ ಪರಿಹಾರವಾಗಿ ಎಂಬತ್ತು ಲಕ್ಷ ರೂಪಾಯಿಗಳ ಹಣವನ್ನು ನೀಡಬೇಕೆಂದು ತಿಳಿಸಿತ್ತು. ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಒಂಬತ್ತರಲ್ಲಿ ಗಾಯತ್ರಿ ದೇವಿಯವರು ಜೈಪುರದ ಸತೋಪನ್ ದುರ್ಲಭ್ ಸ್ಮಾರಕ ಆಸ್ಪತ್ರೆಯಲ್ಲಿ ತಮ್ಮ ತೊಂಬತ್ತನೇ ವಯಸ್ಸಿಗೆ ಲಂಗ್ ಇನ್ಫೆಕ್ಷನ್ ಇಂದ ನಿಧನರಾದರು. ಸ್ನೇಹಿತರೆ, ಇದಿಷ್ಟು ಮಹಾರಾಣಿ ಗಾಯತ್ರಿ ದೇವಿಯವರು ಏಕೆ ಜೈಲುವಾಸವನ್ನು ಅನುಭವಿಸಬೇಕಾಯಿತು ಎಂಬುದರ ಕುರಿತಾದ ಮಾಹಿತಿ. ಈ ತರಹದ ಹೆಚ್ಚಿನ ಮಾಹಿತಿಗಳು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.